ಕೆಂಪೇಗೌಡ ಶಂಕರ್ ಆಫೀಸರ್ ಸಿನಿಮಾ ಬಂದಾಗ ನಿಮ್ಮದೇ ಆದ ಒಂದು ಹೀರೋ ಕೂಡ ಸ್ಟಾರ್ ಹೀರೋ ತರ ನಿಂತಿದ್ದಾರೆ. ಬಟ್ ಏನಂತಂದ್ರೆ, ಇತ್ತೀಚೆಗೆ ರಾಗಿಣಿ ಅವರು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋದು ಕೆಲವೊಂದು ಜನ ಅಭಿಮಾನಿಗಳು ಹೇಳ್ತಾರೆ. ಇಲ್ಲಿ ರಾಗಿಣಿ ಅವರಿಗೆ ಅವಕಾಶ ಸಿಗ್ತಾ ಇಲ್ವಾ ಅಥವಾ ರಾಗಿಣಿ ಅವರಿಗೆ ಸೂಟ್ ಆಗುವಂತ ಕಥೆಗಳು ಬರ್ತಾ ಇಲ್ವಾ ಅನ್ನೋದು ಕನ್ಫ್ಯೂಷನ್.
ಸಿ, ಏನಾಗುತ್ತೆ ಗೊತ್ತಾ ಚಿನ್ನ, ಒಂದು ಪಾಯಿಂಟ್ ಆದ್ಮೇಲೆ ನಾವು ಎಲ್ಲದಕ್ಕೂ ಒಪ್ಕೊಳಕ್ಕಾಗಲ್ಲ. ನಮಗೆ ತಕ್ಕಂತ ಕ್ಯಾರೆಕ್ಟರ್ಸ್, ನಮಗೆ ತಕ್ಕಂತ ಸಿನಿಮಾಗಳು ನಾವು ಚೂಸ್ ಮಾಡ್ತೀವಿ. ಸೊ I think that ಎಲ್ಲ ಸಿನಿಮಾಗಳು ಕೂಡ, like I said, movies are changing, the demographic of films is changing ಅಲ್ವಾ? ಸೊ ನನಗೆ ಗೊತ್ತಿಲ್ಲ ಯಾಕೆ, but maybe people think that I need to do more. ಅಂದ್ರೆ ನಾನು ಅದೇ ಯೋಚನೆ ಮಾಡ್ತೀನಿ ನನ್ನ ಬಗ್ಗೆ. ಇವಾಗ ಒಂದು ಸ್ಟೇಜಲ್ಲಿ ನಿಂತ್ಕೊಂಡು, ಈ ಸ್ಟೇಜಲ್ಲಿ ನಿಂತ್ಕೊಂಡು ನಾನು ಯಾವುದಕ್ಕೂ ಸುಮ್ಮನೆ ಬೇಕು ಅಂತ ಒಂದು ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ. ಒಂದು ಮೂರು ಸಾಂಗ್ಸ್ಗೆ ಅಥವಾ ಸುಮ್ಮನೆ ಮಾಡೋಕ್ಕಾಗಲ್ಲ. Like, I was supposed to be a part of Devil, but I didn't do it because I didn't think that the characters ನನಗೆ ಬೇಕಾಗಿರ್ಲಿಲ್ಲ. ಲೈಕ್, ನನಗೆ ಇಷ್ಟ ಆಗಿಲ್ಲ ಕ್ಯಾರೆಕ್ಟರ್ ಮತ್ತೆ ನರೇಷನ್, ಸೊ ನಾನು ಮಾಡಿಲ್ಲ. So everything, it's a choice. Initial ಆಗಿ ಕರಿಯರಲ್ಲಿ you have to do work because you are doing work. One point ಆದಮೇಲೆ you can choose the work that you do, and I want to do better work ಅಂತ ಅಷ್ಟೇ.